2024 ಮತ್ತು 25ನೇ ಸಾಲಿನ ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಹೂವಿನಹಡಗಲಿ ಸರ್ವರಿಗೂ ಆದರದ ಸುಸ್ವಾಗತವನ್ನು ಕೋರುತ್ತಾ ಈ ಸ್ವಾಗತ ಕಾರ್ಯಕ್ರಮ ಶ್ರೀ ಮಹೇಶ್ ಪೂಜಾರಿ ಸರ್, BO Hadagali ಇವರು ಬೇರೆ ಕಾರ್ಯಕ್ರಮದಲ್ಲಿ ಅವರಿಗೆ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಕೋರುತ್ತಿದ್ದೇವೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂಥ ಶ್ರೀ ಮಂಜುನಾಥ್ ಸರ್, ಜಿಲ್ಲಾ ದೈಹಿಕ ಶಿಕ್ಷಕರ ಅಧೀಕ್ಷಕರು ಇವರಿಗೆ ಗುಲಾಬಿ ಹೂ ಕೊಡುವುದರ ಮೂಲಕ ಸ್ವಾಗತವನ್ನು ಕೋರುತ್ತಿದ್ದೇವೆ. ಶ್ರೀ ಕೊಟ್ಟಗೌಡರು ಸರ್, ಅಧ್ಯಕ್ಷರು, ಸರ್ಕಾರಿ ನೌಕರರ ಸಂಘ ಹೂವಿನಹಡಗಲಿ ಇವರಿಗೂ ಕೂಡ ಗುಲಾಬಿ ಕೊಡುವುದರ ಮೂಲಕ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೆ ಶ್ರೀ ಕಾಂತೇಶ್ ಸರ್, ಮುಖ್ಯ ಗುರುಗಳ ಸಂಘದ ಅಧ್ಯಕ್ಷರು ಹೂವಿನಹಡಗಲಿ ಪುಷ್ಪ ಕೊಡುವುದರ ಮೂಲಕ ಅವರನ್ನು ಸ್ವಾಗತ ಕೋರುತ್ತಿದ್ದೇವೆ. ಜೋರಾದ ಚಪ್ಪಾಳೆಯೊಂದಿಗೆ. ಹಾಗೂ ಶ್ರೀ TB Jagadish sir, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಹೂವಿನಹಡಗಲಿ ಇವರಿಗೂ ಕೂಡ ಪುಷ್ಪ ಕೊಡುವುದರ ಮೂಲಕ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಮಾಧ್ಯಮ ಬಂಧುಗಳಿಗೂ ಕೂಡ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುವುದರ ಮೂಲಕವಾಗಿ ನಾನು ಮಣಿಗಳ ಬಸವರಾಜ್ ಸರ್ ಬನ್ನಿ, ಮುಂದೆ ಮುಂದೆ ಮುಂದಿನ ಸಾಲಿನಲ್ಲಿ ಉಪಸ್ಥಿತರಾಗಬೇಕು ವರ್ಗಾವಣೆಗೊಂಡಂತ ನಮ್ಮ ಶಿಕ್ಷಕ ಬಂಧುಗಳು. ಇಲ್ಲಿಯವರೆಗೆ ಕೂಡ ಮಣಿಗಳ ಪ್ರಕಾಶ್ ಸರ್ ಬನ್ನಿ ಸರ್. ಇಲ್ಲಿಯವರೆಗೆ ಕೂಡ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ ಮಾನ್ಯರನ್ನ, ಮುಖ್ಯ ಅತಿಥಿಗಳನ್ನ, ಸಾಧಕರನ್ನ, ಸನ್ಮಾನಿತರನ್ನ, ಎಲ್ಲ ವಿದ್ಯಾರ್ಥಿ ಬಳಗವನ್ನ ಆತ್ಮೀಯವಾಗಿ ಸ್ವಾಗತ ಕೋರಿದಂತ ಶ್ರೀಯುತ ತಾತಪ್ಪ ಸರ್, ಕಾರ್ಯದರ್ಶಿಗಳು, ಇವರಿಗೂ ಕೂಡ ಅಭಿನಂದನೆ ಸಲ್ಲಿಸುವುದರ ಮೂಲಕವಾಗಿ ತಮ್ಮೆಲ್ಲರ ಪರವಾಗಿ ನಾನು ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಿದ್ದೇನೆ ಸರ್. ಮುಂದಿನ ಹಂತದಲ್ಲಿ 2024-25ನೇ ಸಾಲಿನ ಈ ಒಂದು ಕ್ರೀಡಾ ಸಾಧನಾ ಪಟ್ಟಿ ಅಂದ್ರೆ ನಮ್ಮ ಪ್ರಾಸ್ತಾವಿಕದಲ್ಲಿ ನಮ್ಮ ರಫೀಕ್ ಅಹಮದ್ ಸರ್, ಪ್ರಸ್ತುತ ನಮ್ಮ BO ಕಚೇರಿಯ ದೈಹಿಕ ಶಿಕ್ಷಣ ಅಧೀಕ್ಷಕರು. ಪ್ರತಿ ವರ್ಷವೂ ಕೂಡ ನಮ್ಮ ಹಡಗಲಿ ತಾಲೂಕಿನ ದೈಹಿಕ ಶಿಕ್ಷಣದ ಸಂಘ ನಮ್ಮ ಇಲಾಖೆಯ ಸಹಯೋಗದೊಂದಿಗೆ ಯಾವೆಲ್ಲ ಕ್ರೀಡಾ ಚಟುವಟಿಕೆಗಳ ಮೂಲಕವಾಗಿ ತನ್ನ ಸಾಧನೆಯತ್ತ ಬೆಳೆಯುತ್ತಿದೆ ಅನ್ನೋದನ್ನ ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ನುಡಿಬೇಕಂತ ಹೇಳಿ ನಾನು Shri Rafiq Ahmed Kabas sir, TPO sir ಅನ್ನ ವಿನಂತಿಸಿಕೊಳ್ತಾ ಇದ್ದೇನೆ ಸರ್.
ಎಲ್ರಿಗೂ ನಮಸ್ಕಾರ. ಇಲ್ಲಿವರೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯವರ್ಗದವ್ರನ್ನ ಸ್ವಾಗತಿಸಿರ್ತಕ್ಕಂಥ ಶ್ರೀಯುತ ತಾತಪ್ಪನವ್ರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಈಗಾಗಲೇ ಸಮಯದ ಅಭಾವ ಬಹಳಷ್ಟು ಆಗಿರೋದ್ರಿಂದ ಪ್ರಾಸ್ತಾವಿಕ ನುಡಿಯನ್ನ ಪ್ರಾರಂಭಿಸ್ತಾ ಇದ್ದೇನೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಕ್ರೀಡಾಭಿಮಾನದ ನಮಸ್ಕಾರಗಳನ್ನ ಸಲ್ಲಿಸ್ತಾ 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದ ಕ್ರೀಡಾಕೂಟದ ಒಂದು ಆಯೋಜನೆ ಯಾವ ರೀತಿ ಆಯಿತು ಮತ್ತು ವಿಶೇಷವಾಗಿ ಹೂವಿನ ಹಡಗಲಿ ತಾಲೂಕಿನಲ್ಲಿ ಈ ಸಾಲಿನಲ್ಲಿ ನಮ್ಮ ಕ್ರೀಡಾ ಚಟುವಟಿಕೆಗಳು ಯಾವ ರೀತಿ ಪ್ರಾರಂಭ ಆಗಿದ್ವು ಅನ್ನುವಂಥದ್ದನ್ನ ಸಂಕ್ಷಿಪ್ತವಾಗಿ ನಾನು ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ನಮಗೆಲ್ಲರಿಗೂ ಗೊತ್ತಿರುವಂತೆ ಈ ಸಾಲಿನ ಕ್ರೀಡಾಕೂಟ ಬಹಳಷ್ಟು ತಡವಾಗಿ ಆರಂಭ ಆಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ಕಾರಣ, ಮೇ ತಿಂಗಳಲ್ಲಿ ಮಾನ್ಸೂನ್ ಮಾರುತಗಳು ಬಹಳಷ್ಟು ಮಳೆಯ ರಭಸಕ್ಕೆ, ಮಳೆಯ ಆರ್ಭಟಕ್ಕೆ ಸರ್ಕಾರವೇ ಆದೇಶ ಹೊರಡಿಸಿದಂತೆ ಈ ಸಾಲಿನ ಅಂದ್ರೆ 2024-25ನೇ ಸಾಲಿನ ಕ್ರೀಡಾಕೂಟವನ್ನ ಯಾವುದೇ ಕಾರಣಕ್ಕೂ ಜುಲೈ ತಿಂಗಳಲ್ಲಿ ಆಯೋಜನೆ ಮಾಡಬಾರ್ದು ಅನ್ನುವಂಥ ಒಂದು ಆಯೋಜನೆಯೊಂದಿಗೆ, ಒಂದು ಆದೇಶದೊಂದಿಗೆ ನಮ್ಮ ಕ್ರೀಡಾಕೂಟ ಚಟುವಟಿಕೆಗಳು ನಿಧಾನಗತಿಯಲ್ಲಿ ಪ್ರಾರಂಭ ಆದವು. ಹಾಗಾಗಿ ಮಳೆಯ ಒಂದು ವ್ಯವಸ್ಥೆಯ ನಡುವೆ, ಆದೇಶದ ಒಂದು ವ್ಯವಸ್ಥೆಯ ನಡುವೆ ನಮ್ಮ ದೈಹಿಕ ಶಿಕ್ಷಕರು ತಮ್ಮ ತಮ್ಮ ಶಾಲೆಗಳಲ್ಲಿ ಕ್ರೀಡಾ ಚಟುವಟಿಕೆಗಳನ್ನ ಮಾಡ್ತಾ ಇದ್ರು. ಆದ್ರೆ ಕ್ರೀಡಾಕೂಟಗಳು ಆಗಸ್ಟ್ ತಿಂಗಳಲ್ಲಿ ಪ್ರಾರಂಭ ಆಗೋದಕ್ಕೆ ಕಾರಣ ಆಯಿತು. ಆ ನಿಟ್ಟಿನಲ್ಲಿ ನಾನು ಈ ಒಂದು ಹೂವಿನ ಹಡಗಲಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ದೈಹಿಕ ಶಿಕ್ಷಣ ಪರೀಕ್ಷಕನಾಗಿ ಬರುವಂತ ಪೂರ್ವದಲ್ಲಿ ನಾನು ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ದೈಹಿಕ ಶಿಕ್ಷಣ ಪರೀಕ್ಷಕನಾಗಿ ಕರ್ತವ್ಯಕ್ಕೆ ಹಾಜರಾಗಿದ್ದೆ. ಆ ಸಂದರ್ಭದಲ್ಲಿ ನಾನು ಮುಸ್ತಫ್ ಸರ್ ಅವರ ವರ್ಗಾವಣೆಯನ್ನ ಕಾಯ್ತಾ ಇದ್ದೆ. ವರ್ಗಾವಣೆ ಆದ ನಂತರ ಕೆಲವು ಕಾರಣಗಳಿಂದ ನಾನು ಬರೋದಕ್ಕೆ ತಡವಾಯಿತು. ಆ ಒಂದು ಸಂದರ್ಭದಲ್ಲಿ ಈ ಒಂದು ಜುಲೈ ಕೊನೆಯ ಹಂತದಲ್ಲಿ ಈ ಹೂವಿನ ಹಡಗಲಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಪ್ರಭಾರಿ ದೈಹಿಕ ಶಿಕ್ಷಣ ಪರೀಕ್ಷಕರಾಗಿ ಶ್ರೀಯುತ ಜೆ ಪ್ರಸನ್ನ ಕುಮಾರ್ ಅವರು ನಾನು ತಾಲೂಕಿನ ಕೇಂದ್ರ ಸ್ಥಳಗಳಿಗೆ ಸಭೆಯನ್ನ ಕರೆದು ದಿನಾಂಕಗಳನ್ನ ನಿಗದಿ ಮಾಡಿ ಕ್ರೀಡಾಕೂಟಗಳ ಆಯೋಜನೆಗೆ ಪೂರ್ವ ಸಿದ್ಧತೆಯನ್ನ ಮಾಡಿದ್ರು. ಹಾಗಾಗಿ ಅವರಿಗೆ ಈ ಸಂದರ್ಭದಲ್ಲಿ ನನ್ನ ಕಾರ್ಯವನ್ನು ಅವರು ಸರಳಗೊಳಿಸಿದ್ದಕ್ಕೆ ಮೊದಲನೇದಾಗಿ ಕ್ರೀಡಾಭಿಮಾನದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆ ನಿಟ್ಟಿನಲ್ಲಿ ನಾನು ನನ್ನ ಸ್ವಗ್ರಾಮಕ್ಕೆ ಜುಲೈ 29ರಂದು ಕರ್ತವ್ಯಕ್ಕೆ ಹಾಜರಾಗಿದ್ದೆ. ಕರ್ತವ್ಯಕ್ಕೆ ಹಾಜರಾದ ಕೂಡಲೇ ನನಗೆ ಯಾವುದೇ ರೀತಿಯಾದಂತಹ ಒಂದು ಗೊಂದಲ ಇರಲಿಲ್ಲ. ಯಾಕಂದ್ರೆ ಈಗಾಗಲೇ ಸಭೆಗಳು ನಡೆದಿದ್ವು, ಕ್ರೀಡಾಕೂಟದ ಆಯೋಜನೆಯ ಒಂದು ವ್ಯವಸ್ಥೆ ಕೂಡ ಆಗಿದ್ರಿಂದ 9 ವಲಯಗಳ ಕ್ರೀಡಾಕೂಟಗಳು ಇಲ್ಲಿ ಆಯೋಜನೆ ಮಾಡುವಲ್ಲಿ ನಮ್ಮ ಎಲ್ಲಾ ದೈಹಿಕ ಶಿಕ್ಷಣ ಸಹೋದ್ಯೋಗಿ ಮಿತ್ರರು ಬಹಳಷ್ಟು ಉತ್ತಮವಾದಂತಹ ಕಾರ್ಯಯೋಜನೆಯೊಂದಿಗೆ ನನ್ನನ್ನ ಸಹಕರಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಥಮ ವಲಯ ಮಟ್ಟದ ಒಂದು ಕ್ರೀಡಾಕೂಟವು ನಮ್ಮ ಏನು ಸೋವಿನಹಳ್ಳಿ ವಲಯದಿಂದ ಪ್ರಾರಂಭ ಆಯಿತು. ಸೋವಿನಹಳ್ಳಿ ವಲಯದಲ್ಲಿ ಆಗಸ್ಟ್ 17 ಮತ್ತು 18ರಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಮಲ್ಲಿಂಕೇರಿ ಅವರ ನೇತೃತ್ವದಲ್ಲಿ CMOJ ಸರ್ಕಾರಿ ಪ್ರೌಢಶಾಲೆ ಹಿರೇಮಲ್ಲಿಂಕೇರಿ ಮೈದಾನದಲ್ಲಿ ಶ್ರೀಯುತ ನೂತನ ಶಾಸಕರಾದಂಥ ಶ್ರೀ ಕೃಷ್ಣ ನಾಯಕರವರ ನೇತೃತ್ವದಲ್ಲಿ ಅವರ ಒಂದು ಉದ್ಘಾಟನೆಯೊಂದಿಗೆ ಅಧಿಕೃತವಾಗಿ 2024-25ನೇ ಸಾಲಿನ ಒಂದು ವಲಯ ಮಟ್ಟದ ಕ್ರೀಡಾಕೂಟವು ಪ್ರಾರಂಭವಾಯಿತು. ಆ ಒಂದು ಕ್ರೀಡಾಕೂಟ ಬಹಳಷ್ಟು ಯಶಸ್ವಿಯಾಗಿ ವ್ಯವಸ್ಥಿತವಾಗಿ ನಡೆದಿರ್ತಕ್ಕಂಥದ್ದು ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಹೆಮ್ಮೆ ಅನಿಸ್ತದೆ. ತದನಂತರ ಎರಡನೇದಾಗಿ ನಾವು ಆಗಸ್ಟ್ 19, 21 ಏಕಕಾಲದಲ್ಲಿ ಹಿರಡಗಲಿ ವಲಯದ ಕ್ರೀಡಾಕೂಟ ಮತ್ತು ಹೊಳಲ್ ವಲಯದ ಕ್ರೀಡಾಕೂಟಗಳು ಆಯೋಜನೆಯಾದವು. ಹಿರಡಗಲಿ ವಲಯದ ಕ್ರೀಡಾಕೂಟಗಳು ಅಂಗೂರ್ ಗ್ರಾಮದಲ್ಲಿ ಆಯೋಜನೆಯಾಗಿರ್ತಕ್ಕಂಥದ್ದು ಮತ್ತು ಹೊಳಲ್ ವಲಯದ ಕ್ರೀಡಾಕೂಟ LN plot Linganayakanahalli ಪ್ಲಾಟ್ನಲ್ಲಿ ಆಯೋಜನೆಗೊಂಡು ಅಲ್ಲಿ ಕೂಡ ವ್ಯವಸ್ಥಿತವಾಗಿ ಈ ವಲಯ ಮಟ್ಟದ ಪ್ರಾಥಮಿಕ ಶಾಲಾ ಕ್ರೀಡಾಕೂಟಗಳು ಜರುಗಿರ್ತವೆ. ತದನಂತರ ದಿನಾಂಕ 22 ಮತ್ತು 23ರ ಆಗಸ್ಟ್ ರಂದು ಏಕಕಾಲದಲ್ಲಿ ಸೋಗಿ ವಲಯದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಗಳೂರು ಗ್ರಾಮದಲ್ಲಿ, ನವಲಿ ವಲಯದ ಕ್ರೀಡಾಕೂಟವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಿಮ್ಲಾಪುರ 63 ಈ ಒಂದು ಶಾಲಾ ಮೈದಾನಗಳಲ್ಲಿ ಜರುಗಿ ಯಶಸ್ಸನ್ನು ಕಂಡುಕೊಂಡು, ತದನಂತರ ದಿನಾಂಕ 27, 28ರಂದು ಆಗಸ್ಟ್ ರಲ್ಲಿ ಕಾಂತೆಬೆನ್ನೂರು ವಲಯದ ಕ್ರೀಡಾಕೂಟಗಳು ಮುರಾರ್ಜಿ ವಸತಿ ಶಾಲೆ ಗಿರಿಯಾಪುರ ಮಠದಲ್ಲಿ ಆಯೋಜನೆಗೊಂಡು ಅಲ್ಲಿ ಕೂಡ ಯಶಸ್ವಿ ಕ್ರೀಡಾಕೂಟಗಳು ಯಾವುದೇ ನಿರ್ವಿಘ್ನ ಇಲ್ಲದೆ ಜರುಗಿರ್ತಕ್ಕಂಥದ್ದು. ಮುಂದಿನ ನಿಗದಿತ ದಿನಾಂಕಗಳಾಗಿರ್ತಕ್ಕಂಥ ಆಗಸ್ಟ್ 30, 31ರಂದು ಹೂವಿನ ಹಡಗಲಿ ವಲಯದ ಕ್ರೀಡಾಕೂಟಗಳು ಪ್ರತಿಷ್ಠಿತ ತುಂಗಭದ್ರಾ ವಿದ್ಯಾಸಂಸ್ಥೆ ಪ್ರಾಥಮಿಕ ಶಾಲೆ ಇವರ ನೇತೃತ್ವದಲ್ಲಿ ಹೂವಿನ ಹಡಗಲಿಯ ತಾಲೂಕಾ ಕ್ರೀಡಾಂಗಣದಲ್ಲಿ ಆಯೋಜನೆಯಾಗಿ ಈ ಒಂದು ಕ್ರೀಡಾಕೂಟದ ವಿಶೇಷತೆಯನ್ನು ಹೇಳೋದಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ಒಂದೇ ದಿನದಲ್ಲಿ ಎಲ್ಲ ಆಟಗಳು ಮತ್ತು ಮೇಲಾಟಗಳು ಎರಡು ಕೂಡ ಒಂದೇ ದಿನದಲ್ಲಿ ನಮ್ಮ ದೈಹಿಕ ಶಿಕ್ಷಕರು ವ್ಯವಸ್ಥಿತವಾಗಿ ಒಂದೇ ದಿನದಲ್ಲಿ ಪೂರ್ಣಗೊಳಿಸಿರ್ತಕ್ಕಂಥದ್ದು ಈ ಒಂದು ಹೂವಿನ ಹಡಗಲಿ ವಲಯದ ಕ್ರೀಡಾಕೂಟದ ವಿಶೇಷ ಆಗಿರ್ತದೆ. ತದನಂತರ ದಿನಾಂಕ ಆಗಸ್ಟ್ 30ರಂದು ಪ್ರೌಢಶಾಲೆಗಳ ಒಂದು ಆಯೋಜನೆ ಮಾಡಿಕೊಂಡು ಎಲ್ಲವನ್ನ ನೇರವಾಗಿ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ನಡೆಸಲು ಮುಖ್ಯೋಪಾಧ್ಯಾಯರ ಸಂಘದವರು ಮತ್ತು ಸಮಸ್ತ ಮುಖ್ಯೋಪಾಧ್ಯಾಯರು ಅವರದೇ ಆದಂತಹ ಒಂದು ಆರ್ಥಿಕವಾದಂತಹ ಬೆಂಬಲ ಮತ್ತು ಅವರ ಸಹಯೋಗದಲ್ಲಿ ನಡೆದಿರ್ತಕ್ಕಂಥ ವಿಶೇಷತೆ. ಆ ನಿಟ್ಟಿನಲ್ಲಿ ತಾಲೂಕು ಮಟ್ಟದ ಎಲ್ಲಾ ಕ್ರೀಡಾಕೂಟಗಳು ಪ್ರೌಢಶಾಲೆ ವಿಭಾಗದಲ್ಲಿ ನೇರವಾಗಿ ಯಶಸ್ವಿಯನ್ನು ಕಂಡುಕೊಂಡಿರ್ತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ನಮ್ಮ ದೈಹಿಕ ಶಿಕ್ಷಕರ ಸಂಘದ ಪರವಾಗಿ ಮತ್ತು ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪರವಾಗಿ ಹೆಮ್ಮೆಯಿಂದ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಹೀಗೆ ಹೂವಿನಹಡಗಲಿ ವಲಯದ ಮಟ್ಟದ ಕ್ರೀಡಾಕೂಟದಿಂದ ಹಿಡಿದು, ಅಂದ್ರೆ ಹೂವಿನಹಡಗಲಿ ವಲಯದವರು ಆ ಒಂದು ಸಂದರ್ಭದಲ್ಲಿ ಒಳಾಂಗಣ ಕ್ರೀಡಾಕೂಟ ಆಗಿರ್ತಕ್ಕಂಥ ಬಾಲ್ ಬ್ಯಾಡ್ಮಿಂಟನ್ ಮತ್ತು ಚದುರಂಗ ಸ್ಪರ್ಧೆಗಳನ್ನ ಏರ್ಪಡಿಸಿದ್ರು. ತದನಂತರ ದಿನಾಂಕ ಸೆಪ್ಟೆಂಬರ್ 17 ಮತ್ತು 18ರಂದು ಹಿರಡಗಲಿ ವಲಯದ ನೇತೃತ್ವದಲ್ಲಿ ಕಬಡ್ಡಿ ಪಂದ್ಯಾವಳಿಗಳು ಆಯೋಜನೆಯಾಗಿರ್ತಕ್ಕಂಥದ್ದು ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ತದನಂತರ ಸೋಲಿನಹಳ್ಳಿ ವಲಯದ ನೇತೃತ್ವದಲ್ಲಿ ಹೂವಿನ ಹಡಗಲಿಯಲ್ಲಿ ವಿಶೇಷವಾಗಿ ಈ ಬಾರಿ ಚರ್ಚ್ ಶಾಲೆಯಲ್ಲಿ ನಾವು ಖೋಖೋ ಪಂದ್ಯಾವಳಿಯನ್ನ ಆಯೋಜನೆ ಮಾಡಿಕೊಂಡು ಯಶಸ್ವಿಯಾಗಿ ನಡೆಸಿ ಆ ಒಂದು ಕ್ರೀಡಾಕೂಟ ಖೋಖೋ ಪಂದ್ಯಾವಳಿ ಯಶಸ್ವಿ ಆಯಿತು. ಅಲ್ಲಿ ದೈಹಿಕ ಶಿಕ್ಷಕರು ಬಹಳಷ್ಟು ಉತ್ತಮವಾಗಿ ಕಾರ್ಯವನ್ನು ನಿರ್ವಹಣೆ ಮಾಡಿದರು. ಈ ಸಂದರ್ಭದಲ್ಲಿ ನಮಗೆ ಆ ಒಂದು ಸ್ಥಳಾವಕಾಶವನ್ನ, ಮೈದಾನವನ್ನ ಒದಗಿಸಿಕೊಟ್ಟಿರ್ತಕ್ಕಂಥ ಚರ್ಚ್ ಶಾಲೆಯ ಮುಖ್ಯಸ್ಥರಿಗೆ ಈ ಸಂದರ್ಭದಲ್ಲಿ ಪರೋಕ್ಷವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ರೀತಿಯಾಗಿ ನಮ್ಮ ಹೂವಿನಹಡಗಲಿಯ ಪ್ರೌಢಶಾಲೆಗಳ ಒಂದು ಕ್ರೀಡಾಕೂಟಗಳು ಬಹಳಷ್ಟು ವ್ಯವಸ್ಥಿತವಾಗಿ ಜರುಗಿರ್ತಕ್ಕಂಥದ್ದು. ಈಗ ಮುಖ್ಯವಾಗಿ ನಮ್ಮ ತಾಲೂಕಿನ ಪ್ರಾಥಮಿಕ ಶಾಲಾ ವಿಭಾಗದ ತಾಲೂಕಾ ಮಟ್ಟದ ಕ್ರೀಡಾಕೂಟಗಳು ಹೂವಿನ ಹಡಗಲಿಯ ಪ್ರತಿಷ್ಠಿತ ಗ್ರಾಮವಾಗಿರ್ತಕ್ಕಂಥ ಮಾಗಳದಲ್ಲಿ ದಿನಾಂಕ 21/9/2024ರಂದು ಆಯೋಜನೆಗೊಂಡು ಶ್ರೀಯುತ ಶಾಲಾ ಮುಖ್ಯಸ್ಥರಾದಂಥ ವಿರುಪಣ್ಣ ಸರ್ ಅವರ ನೇತೃತ್ವದಲ್ಲಿ ಬಹಳ ಅಚ್ಚುಕಟ್ಟಾಗಿ ನಡೆಯಿತು. ಈ ಒಂದು ಕಾರ್ಯಕ್ರಮ ಶಾಸಕರಾದಂಥ ಶ್ರೀಯುತ ಕೃಷ್ಣ ನಾಯ್ಕರವರ ಒಂದು ನೇತೃತ್ವದಲ್ಲಿ ನಡೆದಿರ್ತಕ್ಕಂಥದ್ದು ಬಹಳಷ್ಟು ವಿಶೇಷತೆಯನ್ನು ಕೂಡಿತ್ತು. ಬಹಳಷ್ಟು ಅದ್ಭುತವಾಗಿ ವ್ಯವಸ್ಥಿತವಾಗಿ ಬಂದಿರತಕ್ಕಂಥ ಎಲ್ಲರಿಗೆ ಊಟದ ವ್ಯವಸ್ಥೆ, ಬಹುಮಾನದ ವ್ಯವಸ್ಥೆಯನ್ನು ಮಾಡಿ ಮಾಗಳ ಗ್ರಾಮದವರು ಕ್ರೀಡಾ ಮನೋಭಾವನೆಯನ್ನು ಮೆರೆದಿರ್ತಕ್ಕಂಥದ್ದು ನಾವು ಈ ಸಂದರ್ಭದಲ್ಲಿ ಬಹಳಷ್ಟು ಶ್ಲಾಘನೀಯವಾಗಿ ಅಭಿನಂದನಾಪೂರ್ವಕವಾಗಿ ಹೇಳೋದಕ್ಕೆ ಇಷ್ಟಪಡ್ತೀವಿ. ಈ ರೀತಿಯಾಗಿ ತದನಂತರ ನಮ್ಮ ತಾಲೂಕಿನಲ್ಲಿ ಈ ವರ್ಷದ ಒಂದು ವಿಶೇಷತೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ವಿಜಯಶಾಲಿಗಳಾಗಿ ಜಿಲ್ಲಾ ಮಟ್ಟಕ್ಕೆ.